Sk News mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವಾಗ ನೀಲಕಂಠಗೌಡ ಅವರು ಬ್ಲಾಕ್ ಅಧ್ಯಕ್ಷರಾಗಿದ್ದಾರಲ್ಲ, ಇವ್ರು ತೀರ್ ತೀರ್ಕೊಂಡು ಬಿಟ್ಟಿದ್ದಾರಲ್ಲ ಸರ್, ಇವಾಗ ಹೆಂಗೆ ಸರ್ ಬ್ಲಾಕ್?
ಇವಾಗ ಬ್ಲಾಕ್ ಪ್ರೆಸಿಡೆಂಟ್ ಅನ್ನೋದು ಖಂಡಿತ ಅದು ನಮ್ಮ ನೀಲಕಂಠೇಗೌಡರು ಇದ್ದರು, ಅವರು ಅದನ್ನು ನಿಭಾಯಿಸ್ತಾ ಇದ್ದರು. ಈಗ ಕಾಂಗ್ರೆಸ್ ಪಕ್ಷಕ್ಕೆಲ್ಲ ವಿಷಯ ಎಲ್ಲ ಗೊತ್ತಿದೆ ಹೈಕಮಾಂಡ್ಗೆ. ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಕೆ ಪಿ ಸಿ ಅಧ್ಯಕ್ಷ ಅಂತ ನಮ್ಮ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ಹೋಗಿದೆ. ಅವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ನೋಡೋಣ. ಯಾಕಂದರೆ ಇವಾಗ ಇಲ್ಲಿ ಬಹಳ ಜನ ಇದ್ದಾರೆ, ನಾನು ಬ್ಲಾಕು ನಾನು ಬ್ಲಾಕು ನಾನು ಬ್ಲಾಕ್ ಅಂತ. ಬ್ಲಾಕ್ ಮಾಡೋದು ಹೆಚ್ಚಲ್ಲ, ಬ್ಲಾಕ್ ಪ್ರೆಸಿಡೆಂಟ್ ಎಲ್ಲರೂ ಆಗ್ತಾರೆ, ಬ್ಲಾಕ್ ಪ್ರೆಸಿಡೆಂಟ್ ಮಾಡೋದಲ್ಲ, ಪಕ್ಷನ ಸಂಘಟನೆ ಮಾಡೋರು ಇಂಪಾರ್ಟೆಂಟ್. ಅದರಲ್ಲಿ ಎಲ್ಲ ಪ್ರಾ ಬ್ಲಾಕ್ ಪ್ರೆಸಿಡೆಂಟ್ ಇರ್ತಾರೆ. ಯಾಕಂದರೆ ನಾನು ನಾನು ಮ ನಾನು ನನಗೆ ನಾನು ನೋಡ್ದಂಗೆ ನಾನು ಮಂಡ್ಯ ಆಗಲಿ, ಮೈಸೂರು ಆಗಲಿ, ರಾಮನಗರ ಆಗಲಿ, ಬೆಳಗಾಂ ಇವೆಲ್ಲ ನನಗೆ ಇನ್ಚಾರ್ಜ್ ಹಾಕಿದ್ದಾರೆ. ಬ್ಲಾಕ್ ಪ್ರೆಸಿಡೆಂಟ್ ನಾನು ನೋಡಿದ್ದೀನಿ. ಬ್ಲಾಕ್ ಪ್ರೆಸಿಡೆಂಟ್ಲು ಕೆಲಸ ಮಾಡೋದ್ರಲ್ಲಿ ಬೇಕು. ಸುಮ್ಮ ಸುಮ್ಮನೆ ನಾ ನಾನು ಬ್ಲಾಕ್ ಪ್ರೆಸಿಡೆಂಟ್ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗೋದಿಲ್ಲ. ಇದ್ರ ಬಗ್ಗೆ ನಮ್ಮ ಕೆ ಪಿ ಪಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಯಾವ ರೀತಿ ಕ್ರಮ ಕೈಗೊಳ್ತಾರೋ ಆ ರೀತಿ ನಮ್ಮ ತಾಲೂಕಲ್ಲಿ ನಾವೆಲ್ಲ ಫಾಲೋ ಆಗಿರ್ತಾರೆ. ಅದರಲ್ಲೇನು ಭೇದ ಭಾವ ಇಲ್ಲ, ಅದು ಅವ್ರ ಪಕ್ಷದ ಹೈಕಮಾಂಡಿಗೆ ಬಿಟ್ಟಿದ್ದ ವಿಚಾರ. ಅದ್ರಲ್ಲಿ ನಾನೇನು ಇಂಟರ್ಫಿಯರ್ ಆಗಲ್ಲ. ಯಾರೇ ಆಗಲಿ ಪಕ್ಷದ ಸಂಘಟನೆ ಮಾಡಬೇಕು, ಪಕ್ಷ ಕಟ್ಟಬೇಕು. ಅದು ನಾನು ಅವ್ರಿಗೊಂದು ಇದು ಹೇಳ್ತೀನಿ ಅಷ್ಟೇ. ಅದ್ರ ಬಗ್ಗೆ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ.
ಇನ್ನೊಂದು ಸರ್, ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಭಾಗ ಆಗಿದೆ ಅಲ್ಲ ಸರ್?
ಯಾವ್ದು ಯಾವ್ದು ಎರಡು ಭಾಗ?
ಇದು ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರದ್ದು ಒಂದು ಭಾಗ.
ಇಲ್ಲ, ಯಾವ ಭಾಗ ನೋಡಿ ಸರ್, ಕಾಂಗ್ರೆಸ್ ಒಂದೇ ಭಾಗ, ಯಾವ ಭಾಗನೂ ಇಲ್ಲ. ಆ ರೀತಿ ಬೇರೆ ಭಾಗ ಹಾಕಿದರೆ ಬೇರೆಯವರಾಗಿರ್ತಾರೆ. ಇವತ್ತು ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ. ಇವತ್ತು ಬಿ ಜೆ ಪಿಗೆ ಮಾಡಿರೋರು, ದಳ ಮಾಡಿರೋರೆಲ್ಲ ಇವತ್ತು ನಾವು ಕಾಂಗ್ರೆಸ್ ಅಂತ ಹೇಳ್ತಾರೆ, ಕರೆಕ್ಟ್ ಅದು ಹೇಳ್ತಾ ಇರೋದು. ಬಟ್ ನಾವು ಪಕ್ಷಕ್ಕೆ ಬಂದಮೇಲೆ ಪಕ್ಷದಲ್ಲಿ ಸಿದ್ ಸಿದ್ಧಾಂತವಾಗಿ ಪಕ್ಷಕ್ಕೆ ನಿಷ್ಠೆಯಿಂದ ದುಡಿಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಇವತ್ತೇನೋ ಸರ್ಕಾರ ಇದೆ, ಯಾವುದೋ ನಾಮಿನೇಷನ್ ಬರುತ್ತೆ, ಯಾವುದೋ ಬ್ಲಾಕ್ ಬರುತ್ತೆ, ಯಾರೋ ಬರ್ತಾರೆ, ಅದಲ್ಲ. ಪಕ್ಷ ಅಂದರೆ ಪಕ್ಷಕ್ಕೆ ನಿಷ್ಠಾವಂತ ದುಡಿಬೇಕು, ಪಕ್ಷ ಕಟ್ಟಬೇಕು, ಪಕ್ಷದಲ್ಲಿ ಗೆಲ್ಲಬೇಕು. ಇವತ್ತು ಸುಮ್ಮನೆ ನಮ್ಮ ಕಾಟಾಚಾರಕ್ಕೆ ಅವ್ನ ಬ್ಲಾಕ್ ಇವ್ನ ಬ್ಲಾಕ್ ಅಲ್ಲ. ಅದೇ ನಾನು ನಾ ನಮ್ಮ ವಿಚಾರದಲ್ಲಿ ನಾನು ಹೈಕಮಾಂಡ್ಗೆ ಹೇಳಿದ್ದೀನಿ, ಬ್ಲಾಕ್ ಮಾಡಬೇಕಾದ್ರೆ ಯಾರೇ ಆಗಲಿ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷ, ಮೂಲ ಕಾಂಗ್ರೆಸ್ಗನ್ನ. ಈ ಕೆಲವರಿದ್ದಾರೆ, ಕೆಲವು ಕಾಂಗ್ರೆಸ್ಗಳು, ಅವ್ರನ್ನ ಬಿಟ್ಟು ಮೂಲ ಕಾಂಗ್ರೆಸ್ ಯಾರನ್ನಾಗಲಿ ಮಾಡಲಿ. ಮೂಲ ಕಾಂಗ್ರೆಸ್ಸನ್ನು ಬಿಟ್ಟು ನಾನೇ ಬಿ ಜೆ ಪಿಗೆ ಮಾಡೋರನ್ನ, ದಳ ಅವ್ರು ಮಾಡೋರ್ನ ಕರ್ಕೊಂಬಂದು ಮಾಡಿದ್ರೆ ಮತ್ತೆ ಕಾಂಗ್ರೆಸ್ ಅದೇ ಗತಿ ಬರುತ್ತೆ. ಯಾಕಂದರೆ ಇವಾಗ ನಾವು ಆಲ್ರೆಡಿ ಎಲ್ಲದರಲ್ಲೂ ಸೋಲಿದ್ವಿ. ಎಂ ಪಿ ಎಲೆಕ್ಷನಲ್ಲಿ ಗೆಲ್ಲಬೇಕಾಗಿತ್ತು, ಅದು ಸೋಲ್ದ್ವಿ. ಅದು ಇಲ್ಲಿ ಹೆಚ್ಚು ಕಮ್ಮಿಗಳಿಂದಾನೆ. ಎಮ್ ಎಲ್ ಎನೂ ಸೋತ್ವಿ, ಅದೂ ಇಲ್ಲಿ ಲೋಕಲ್ ಈ ಕಿತ್ತಾಟಗಳಿಂದಾನೆ. ಆದ್ದರಿಂದ ಯಾರೇ ಆಗಲಿ ಕಾಂಗ್ರೆಸ್ ಅವರು ಕೆ ಎಚ್ ಮುನಿಯಪ್ಪನ ಹೆಸರು ತಗೊಂಡು, ಕೆ ಎಚ್ ಮುನಿಯಪ್ಪನ ಹಾದಿಯಲ್ಲಿ, ಕೆ ಎಚ್ ಮುನಿಯಪ್ಪ ಸಾಹೇಬ್ರ ಒಂದು ಮಾರ್ಗದರ್ಶನದಲ್ಲಿ, ಕೆ ಎಚ್ ಮುನಿಯಪ್ಪನವರ, ಯಾಕಂದರೆ ಇವಾಗ ಎಲ್ಲ ನಮ್ಮ ಕಾಂಗ್ರೆಸ್ ಅವರು ಈ ಮೀಟಿಂಗ್ಗಳು ಮಾಡ್ತಾರೆ, ಪಾಪ ಅವ್ರಿಗೇನೋ ಬಾಯಲ್ಲಿ ಅದೇನು ಬಂದಿದೇನೋ ರೋಗ, ಕೆ ಎಚ್ ಮುನಿಯಪ್ಪ ಮಾತಾಡಲ್ಲ.
ಅದೇನಪ್ಪ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಕಟ್ಟಿರಿದವರು. ಇವತ್ತೇನಾದರೂ ಕೋಲಾರ ಜಿಲ್ಲೆಯಲ್ಲಾಗಲಿ ಮುಳಬಾಗಿಲು ತಾಲೂಕಲ್ಲಾಗಲಿ ಎಲ್ಲನಾಗಲಿ ಒಂದು ಊರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತ ಅದು ಕೆ ಎಚ್ ಮುನಿಯಪ್ಪರ ಕೊಡುಗೆ. ಏನೇ ಆಗಲಿ ಕೆ ಎಚ್ ಮುನಿಯಪ್ಪ ಇಲ್ದಿದ್ದು ಕಾಂಗ್ರೆಸ್ ಪಕ್ಷದಲ್ಲೇ ಗೊತ್ತು. ಅಷ್ಟು ಚೆನ್ನಾಗಿ ಮೂವತ್ತು ವರ್ಷದಿಂದ ಕಟ್ಕೊಂಬಂದು ಇವತ್ತು ಅವ್ರ ಹೆಸರು ಹೇಳಲ್ಲ. ಬೆಳಗ್ಗೆ ಐದು ಗಂಟೆಗೆ ಇರ್ತಾರೆ ಅವ್ರ ಮನೆ ಹತ್ರ ಲೆಟರ್ಗಳು ಸೈನ್ ಮಾಡ್ಕೊಳ್ಳೋಕ್ಕೆ, ಟ್ರಾನ್ಸ್ಫರ್ಗಳಿಗೆ ಇಲ್ಲಿಂದ ಹೋಗ್ತಾರೆ ಮೂವತ್ತು ನಲ್ವತ್ತು ಜನ. ಅವ್ರ ಬಾಯಲ್ಲಿ ಇಲ್ಲಿ ಕೆ ಎಚ್ ಮುನಿಯಪ್ಪ ಹೆಸರೇ ಬರಲ್ಲ. ಅದೇನು ಭಯನೋ ನನಗೆ ಗೊತ್ತಿಲ್ಲ. ನಾವು ಹೇಳೋದು ನಮಗೆ god father K H Muniyappa, Congress god father K H Muniyappa. Congress ನಮಗೆಲ್ಲ ಕೆ ಎಚ್ ಮುನಿಯಪ್ಪ ಏನು ಮಾತಾಡ್ಬೇಕಂತ ನಾನೇನು ಮಾತಾಡಿಲ್ಲ. ಅವ್ರ ಮನೆ ನಂಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಈ ಪರಿಸ್ಥಿತಿಯಲ್ಲಿ ನೀನು ಎರಡು ಮೂರು ತಿಂಗಳು ಏನು ಮಾತಾಡಬಾರ್ದು ಅಂತ ಹೇಳಿದ್ರೆ ಅದಕ್ಕೋಸ್ಕರ ನಾನೇನು ಮಾತಾಡಿಲ್ಲ ನಾನು. ಬಟ್ ಪಕ್ಷಕ್ಕೆ ನಾವೇನು ಮಾಡ್ಬೇಕು ಅದು ಮಾಡ್ತಾಯಿದ್ವಿ. ಇವಾಗ ಮುಂದೆ ಜೆಡ್ ಪಿ ಟಿ ಪಿಗಳು ಅವ್ರದ್ದು ಬರ್ತಾಯಿದೆ, ಅದನ್ನು ನಾವು ಯಾವ ರೀತಿ ಗೆಲ್ಲಬೇಕು, ನಾವು ಯಾವ ರೀತಿ ಅದನ್ನು ಪಕ್ಷಕ್ಕೆ ಹೆಸರು ತರಬೇಕು ನಾವು ಮಾಡ್ತಾಯಿದ್ದೀವಿ. ಅದೇ ರೀತಿ ಎಲ್ಲರೂ ಮಾಡಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಪಕ್ಷದಲ್ಲಿ ಬರೋದು, ಪಕ್ಷಕ್ಕೆ ಗೆಲ್ತೀನಿ ಮಾಡ್ತೀನಿ ಅಂತವೆಲ್ಲ ಅದು ಸರಿ ಇಲ್ಲ. ನಾನು ಯಾರೇ ಆಗಲಿ ವ್ಯಕ್ತಿತ್ವವಾಗಿ ನಾನು ನಾನೊಂದು ಹೇಳ್ತೀನಿ, ಪಕ್ಷಕ್ಕೆ ದುಡಿಬೇಕು, ಪಕ್ಷಕ್ಕೆ ಕಟ್ಟಬೇಕು. ವಿನಾ ಸುಮ್ಮನೆ ಕಾಟಾಚಾರಕ್ಕೆ ಯಾರಿಗೋಸ್ಕರ ಮಾಡೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.